ಮಾಯವಾದನು ನಮ್ಮ ಶಿವ ಕೈಲಾಸ.
ಕೈ ಸಾಲ ಮಾಡಿ ಹೋದನು.
ಸೂಪರ್ ಬಿಡರ್ಚಿ ಆತುಜಿ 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 ವೈಪುಲೆ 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 ಆತುಜಿ ವೈಪುಲೆ ಒಂದೇ ಒಂಜಿಗೆ ಎರಡು.
ಓಕೆ, ನನ್ನ ಅತ್ತಿಗೆ ನಡೆ ಬೈದೆ. ಸೊ ದಯಬಂಡ ಅತ್ತಿಗೆ ಪಲಾವ್ ಮಲ್ದೇರಿಗೆ ಅಂಚದು ಗಹಾನಿಗೆ ಇಷ್ಟ. ಸೊ ಅಂಚದು ತಿನ್ನೊಂದಿಲ್ಲ ನಾನೇ. ಅಲ್ಲೇ ಮಿಂಟು ಲಿಂಗ್ಲ ಟೂರುಗು ವಿದ್ಯಾರ್ಥಿನಿದ್ಯಾ ದೂಲಯ ದೂಲ ದೂಲ ಹಾ ದೂರ ನಿಸರ್ಗತ್ ನೀಲವರ ಅಪ್ಪ ದೂರ ಆಯ್ ಬುರ್ಚ ಅಂದೆ ಎಂಕ್ಲ ಅತ್ತಿಗೆ ತುಲೆ ವೆಸ್ಟರ್ನ್ ಸ್ಟೈಲ್ ತೇರು ಪ್ಯಾಂಟ್ ಲಂಗಿಲ ತೆಲಿಕೆ ಬಿಡ್ಪುಜಿ ಕೊಂಜ ಹೋಗು. ನಾವೇ ಏಸಾಯೇ ಇನಿ ಪೂರೆರ್ಲ 50 60ಲ ಮುಂಚೆನೆ. ಒಂಜಿ ದಿನ ಎಂಜಾಯ್ ಮಲ್ಪೊಡು, ನವ ನವನ ಇಷ್ಟದ ಡ್ರೆಸ್ ಪಾಡೋಡು. ಅಂದೇ ಈ ದೂರಯೇ ಓ ರಾಮದೇವಿರ ಎನ್ಮ they ಎನ್ಮರೇಕ್ ಬಸ್ ಮಾರೇರ ಇರು, ಬೇಗ ಬಲ್ಲಿ ಪೋಲಿ ಎಂಚಿನ ಎನ್ಮ ಕಾಲಾಂಡ್. ಆ ಬೇಗ ಬೇಗ ಬೋಲೆ, ಮೇಕಪ್ ಏಪ ಮಲ್ಪುನು ಈರ ಆನೆ ಕರ್ದ ಪ್ಯಾಂಟ್ ಏಪ ಬಾಡ್ನು. ಏಯ್ ಓಕೆ, ಫೈನಲಿ ಗಾಡಿ ದಡೆ ಬತ್ತೆ ನಾನು. ಸೆಲ್ಫಿ ಸ್ಟಿಕ್ ಅವಳು ಇದೇರ ಆಲ್ಮೋಸ್ಟ್ ಜನ ಬೈದೇರಿ. ಏ ಯಾನ್ ಬೈದೆ ಕರೆಕ್ಟ್ ಟೈಮ್ಗೆ. ನಾನು ಬರ್ಪು ಜನ ನಾನೇ. ನಮ್ಮ ಬಸ್ ಬಂದಿದೆ. ಆಹಾ.
ಎಲ್ಲರನ್ನು ಬರ್ಲಿಕ್ಕೆ ಹೇಳುದು 8 ಗಂಟೆಗೆ, ಸಾಕು ಬರೋದು 8:20ಕ್ಕೆ.
ಈ ನಿನ್ನ ಪೂರ ಆಂಡ ಬೇಲೆ.
ಯಾನ್ ಮರ ಏತ್ ಬೇಗ ರಕತೆ ಗೊತ್ತುಂಡೆ.
ಹರಿಯಣ್ಣ, ಹರಿಯಣ್ಣ.
ಅರೆ ಅಣ್ಣ.
ಅರೆ ಅಣ್ಣ, ಹಾಯ್. ಖುಷಿ ಅಣ್ಣ ಎಂಕ್ ಈರ್ ಬತ್ತಿನಿಕ್.
ಆಯ್ತಲ್ಲ, ಕುಡ್ದಲ್ಲ ಕೊರ್ಲಿ.
ದಾದಾ. ಹಾ ಮೇಡಮ್, ನಮಸ್ತೆ ನಮಸ್ತೆ. ಮಾತೇರಿಗ್ಲ ಭಯಂಕರ ಮಾರ್ರೆ ಕುಲ್ದಿರು ಬೂ ತುಕೆ ಪೋಯ್ ಬಾ ಬಿದಾ ಪೋಯ್ ಬಲೆ ಬಲೆ. ಮಿಂಟು ಮಿಂಟು ಬಲ ಇದೆ ಬರ್ ಬಲ ಮೂಲ್ಕುಲ್ಗ. ಹಾಯ್ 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 ಮೀನಶಕ್ಕ, ಎಂಕ್ ಗೊತ್ತುಂಟು ಮೀನಶಕ್ಕ. ಮೀನಶಕ್ಕ ನಿಕುಲ್ದಾನೆ ಸೀರೆ ಎಂತ ಸೀರೆ ಸುಡ್ದರ ಬಾರ್ರಲ್ಲಿದನಾ ಸುಮತಕ್ಕ? ಹಾ, thank you. ಬತ್ತಾರತ ಖುಷಿ ಬತ್ತಾರತ ಖುಷಿ ಅಂಡು. ಹಾಯ್, ನಮ್ಮ ಲಾಸ್ಟಿಗೆ ಬೈ ಮಿಂಟು ಬತ್ತಾರ. ನಿತಿನ್ ಅಣ್ಣ, ನಿತಿನ್ ಅಣ್ಣ, ಈ ರೀತಿ ಫೋನ್ ಮಲ್ತಾರ ಮಾರೆ ನನ್ನ ಬಿದಡುಂದು. ಹಾ ಓ ವನ್ನ ಲೇಟ ಉಂದ ಲಾಸ್ಟಾ ಲಾಸ್ಟಾ? ಆ ಅಂದೆ ಬರ್ಪೇರ್ ಬರ್ಪೇರಿತ್ತೆ ಒಲ್ಲೇರು.
ಟಿಕೆಟ್ ಟಿಕೆಟ್ ಬಾಕಿ, ಟಿಕೆಟ್ ಬಾಕಿ ಅಣ್ಣ. ಟಿಕೆಟ್ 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 ಟಿಕೆಟ್. ನೀವು ಎಂತ ಮಾರ್ರೆ, ಎಂಜಾಯ್ ಮಾಡ್ಲಿಕ್ಕೆ ಬರೋದು ಅದೇ ನಮ್ಗೆ ಬೇಕಾ?
ಹಾಯ್ ಹಾಯ್. ಐಟದಿಲ್ಲ ಐಟದಿಲ್ಲ ಅಲ್ಲ ಅಡೆ ಬೋರ್ಡ್ಗೆ ಗಹನ ಪಿರೌಡಲ್ಲಿ ಗಹನ.
Right right.
Hi hi hi. ಇಜ್ಜಿ ಬೈದಿ ನನ್ನ ಮರುಡು ಅಂದೆ ಅವೇ ನಾನು ಲವ್ಲೆಲ್ಲ.
ಡ್ಯಾನ್ಸ್ ಮಲ್ಪರಂದು ನನ್ನ ಬಸ್.
ಹಾಯ್ ಅಮಿತಾ, ಅಮಿತಾ, ಬಲೆ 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 ಬಲೆ.
ಹಾಯ್ ವಾ ಹಾ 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 ಸುಂದಕ್ಕ ಹಾಯ್. ತಿರುಚಿ ಅಧ್ಯಕ್ಷರು ಬರ್ತೀರ್, ಪಾತಿರುಚಿ ಅಧ್ಯಕ್ಷರು ಬರ್ತೀರ್. ಪಾತಿರುಚಿ ಪಾತಿರುಚಿ ಪಾತಿರುಚಿ. ಸೈಡ್ ಬಿಡ್ಲೆ ಸೈಡ್. Hi hi. ಅಧ್ಯಕ್ಷರು ಬರ್ತೀರ, ಅಧ್ಯಕ್ಷರು.
ಸಭೆನ ಸಭೆ ಮಾರಾರೆ ವಾ.
ಬಲ್ಲೆ ಬಲ್ಲೆ. ಬಿರ ಬೋಲೆ ಬಿರ ಬೋಲೆ ಸುತ್ತಕ ಬಿರ ಬಿರ ಬಿರ.
ಅಧ್ಯಕ್ಷರ ಅವು ಬಂಡ ಬಸ್ ಪೊಸಿಷನ್ ಉಂಟೋಡಾನ ಎನ್ನ ಯಾವ್ಲೆ. ಹಸ್ಬೆಂಡ್ ತೂಯರತ ಹಗ್ ಮಲ್ತೀರಾ? ಏನಿ ಬಾರಿ ಖುಷಿ ಆಗ್ಬೇಕು ಅದ್ಯ ಏನೇ 100 200 ರೂಪಾಯಿ ಪೆಟ್ರೋಲ್ ಪಾಡ ಇರತ್ತ.
ಓಕೆ, ಸುರುಕ್ಕಾದ ನಮ್ಮ ಹಾಜಿರ್ಲೆ ತೊಂದುಲ್ಲ ದಾಯ ಪಂಡ ಏರ್ಲ ಮಿಸ್ ಆಯರ ಬಲ್ಲಿ. ಸೊ ಮಾತೆರ್ಲ ಬೈದೇರ ಬಸ್ಸಕ್ಕೆ ಬಂದು ಸುರುಕ್ಕಾದ ನಮ್ಮ ಲಿಸ್ಟ್ ಮಲ್ತೊಂದುಲ್ಲ.
ಹಾಯ್ ಗೆಳೆಯರೇ, ಬಲೆ ಬಲೆ ಗೈಸ್, ಬಲೆ ಬಲೆ.
ಬಲೆ ಬಲೆ ತಿರ್ಗರ ಎಂಜಾಯ್ ಮನ್ಪುಗ.
ಎಂಗ್ಲ ಅಧ್ಯಕ್ಷರು ಬರ್ತೀರ, ಅಧ್ಯಕ್ಷರು. ಬಸ್ ಒಂಜಿ ರೀಲ್ಸ್ ಮಲ್ಪೊಡೊಂದಿತ್ತನು. ಅಂಚಾದ್ ಮಹಿಳಾ ಮಂಡಲದ ಅಧ್ಯಕ್ಷರು ಮಾತ್ರೆ ಎಲ್ಲ ರೆಡಿ ಮಲ್ತೊಂದುಲ್ಲೆರ್. ಎಂಕ್ಲ ಮಾತೆರ್ನಲ ಎನರ್ಜಿ ಆಡ್ ಅತ್ತು ಜೋಶ್ ಆಡ್ ನಮ್ಮ ಮಹಿಳಾ ಮಂಡಳಿದ ಅಧ್ಯಕ್ಷರುಂಡು. ಸೊ ಫುಲ್ ಎನರ್ಜಿ ಉಲ್ಲೆರ್ ಆರ್. ಸೊ ಸುರುಕ್ಕಾದ್ ನಮ್ಮ ಭಜನೆ ಮಲ್ತ. ಲಕ್ಷ್ಮೀ ನಾರಾಯಣ. ಬಲ್ಲೆ ಬಲ್ಲೆ ಬಲ್ಲೆ.
ನನ್ನ ಹತ್ತಿರವಿರು ಓ ಯೇಸುವೇ. ನಮೋ ನಮೋ ಸರ್ವೇಶ್ವರ.
ನಾನೇ ಎದುರ್ದಾನೆ ಮೂಲೆನಾ ಅವ್ರು ಗಮ್ಮತ್ ಮಲ್ತೊಂದುಲ್ಲೆರ್ ಬಿರಾಡು. ಹಾ, ಕಾಮಿಡಿ ಅವನು ಕಾಮಿಡಿ. ಅವು ಏನ ಎಲ್ಲೇ ಜೋಕುಲು ಎಂಕುಲು ಏನ ಕೊರ್ನೆ ಕೊಂಚ ತೋನ್ಗ. ಹಾ, ಪಿದಾರು ಬೋದು ಬತ್ತಾತೀನಿ ಇದು. Two members, three members, driver.
Actually ಉಂದೊಂಜಿ ಎಂಕ್ಲ ನೆನಪು. ಏಪಲ ಒಂಜಿ ಎಂಕ್ಲೆಗ್ ಏನಲ್ಲ ಬೇಜಾರಾನಗ ನಮ ದೆತ್ತುನೇನು ಓಪನ್ ಮಲ್ತ್ ತೂಂಡ ನಮಕ್ ಅಲ್ಪ ಬೇಜಾರು ಮಾತ ಪೋಪುಂಡು. ದಾಯೆ ಪಂಡ ಆತೊಂಜಿ ಖುಷಿತ ನೆನಪು ಅಂದ್ ಪನೊಲಿ. ಸೊ ಅಂಚಾದ್ ಯಾನ್ ಪ್ರತಿಯೊಂಜಿ ಕ್ಷಣಲ ಯಾನ್ ಕ್ಯಾಪ್ಚರ್ ಮಲ್ದೆ. ಸೊ ಅಂಚೆನೆ ಮಾತೆರೆಗ್ಲ ಸ್ವೀಟ್ ಪೂರ ಪಟ್ಟೊಂದಿತ್ತೆರ್, ಚಾಕ್ಲೇಟ್ ಪೂರ ಜೋಕ್ಲೆಗ್ ಕೊರೊಂದಿತ್ತೆರ್ ಬಸ್ಟ್. ಸೊ ಫನ್ ಮಲ್ತ, ಸುಮಾರು ಎಂಜಾಯ್ ಮಲ್ತ, ಪ್ಲಸ್ ಡಿಸ್ಕೋಲ ಮಲ್ತ, ಡ್ಯಾನ್ಸ್. ಒಂಜಿ ಮಂಡಳಿ ಬೆಳೆಯೋಡಂಡ ಐಕ್ ಪ್ರತಿ ಒಂಜಿ ಸದಸ್ಯರ್ನಲ ಒಂಜಿ ಪಾಲು ಮುಖ್ಯ. ದಾಯೆ ಪಂಡ ಮಂಡಳಿ ಇಪ್ಪುನು ಒಗ್ಗಟ್ಟದ ಮಿತ್ತ್. ಅಂಚಾದ್ ಮಾತ ಎಂಕಲ ಮಂಡಳಿದ ಸದಸ್ಯರ್ಲ ಪ್ಯೂರ್ ಹಾರ್ಟೆಡ್. ಇನಿ ಎಂಕುಲು ಮಂಡಳಿದ ಸದಸ್ಯರು ಮಾತೆರ್ಲ ಒಟ್ಟು ಸೇರ್ದ್ ನೀಲಾವರ Emmanuel recreation and water park ಪೋವೊಂದುಲ್ಲ.
Okay, finally ಎಂಕುಲು ಎತ್ತಿಜ ಎತ್ತುದೀಜ ಒಂಜಿ ಅವೇ ಬ್ರಹ್ಮಾವರಗೆ ಎತ್ತದೆ. ನನ್ನ 10 ನಿಮಿಷದ ಸಾದಿಗೆ ಮೊಕುಲು ಸ್ಪ್ರೈಟ್ ಪೂರ ಕನ್ನಡ ಜೈದೇರು. ಒಬ್ಬ ಉಲೈ ಕುಲ್ಲೆರಾಯ್ ಜೈಕ್ ಎಂಕುಲು ಪಿದೈ ಜೈದಿನಿ. ಸೊ ನಮ್ಮ ಬಸ್ ತುಲೆ ಪೊರ್ಲುಂಡು. ನೈಟಿಗೆ ನಲ್ಲ ಲೈಕ್ ತೋಜುಂಡು. ಬಸ್ ತೋಜು, ಬಸ್ ತೋಜ್ಪಾವೆ ಅನ್ನ. ಜೀವಿತ ಮೂಡಬಿದ್ರೆದ ನಮಕ್ ಮುಲ್ಪ ಬಸ್ ತಿಕ್ಕಿ ಜೈಕ್ ಮೂಡಬಿದ್ರೆದ. ಹಾಂ, ವೆಸ್ಟರ್ನ್ ಬಾರ್ ಲಾಯ್ಕ್ ತೋಜುವರಿ ಇರು. ಹ್ಞೂ, ಅಂಚು ಪೂಚ ಅಂಚು ಪೂಚಿ. ಪೂದೇ ಕಾಂತೀನಿ ನೇರೆ ಗತ್ತೋಡ. ಹಾಂ, ಪೂದೇ ಕಾಂತೀನಿ ಪೂಯೇರೆ ಕೊರ್ರೆ.
ಹೂವಿನ ಬಾಣದಂತೆ, ಹೂವಿನ ಬಾಣದಂತೆ ಯಾರಿಗೂ ಕಾಣ.
ಹೌದೇ ಗುಲಾಬಿ?
ಅವ್ವ ಅವು ಗೋಜಾಕ್.
ಬನ್ನೆ ದಾಯಿಗ ಗುಲಾಬಿ.
ಅವು ಬೋಡು ಕೆಲವೊಂಜಿ ಉಂಟು.
ಏನ?
ಗೊಬ್ಬರ ಅವಳು.
ಇತ್ತು ನೌಲೆಪ್ಪಡು.
ಕಣ್ಣಲ್ಲೇ ಬಿಡಿದಿ ಗೊಬ್ಬರ ಅವಳು, ಕಣ್ಣಲ್ಲೇ ಬಿಡಿದಿ ಗೊಬ್ಬರ.
ಕನ್ನಡಿ ಬರ್ದೇರಿ ಎಂಕುಲಿ ಬೈದಿನ ಎರಡು ಜನ. ಹಾ, ರೇಷ್ಮಕ್ಕನ.
ಬಸ್ ಸ್ಟಾರ್ಟ್ ಆನ ಹಿಡ್ದು ಎಂಡು ಮುಟ್ಟಲ ಎಂಕುಲು ಇಂಚೆನೆ ಫನ್ ಮಲ್ತೊಂದು ಖುಷಿಯಾದ್ ಎಂಜಾಯ್ ಮಲ್ತೊಂದು ಬತ್ತ. ಸೊ ಫೈನಲಿ ರೀಚ್ ಆಯ.
ಫೈನಲಿ ಎಂಕುಲು ಎಂಕ್ಲ ಡೆಸ್ಟಿನಿಗ್ ಪೋರೆ ನಲ್ಲ ಉಂಡು. ಮುಲ್ಪ ಸ್ಟಾಪ್ ಬೊಕ್ಕ ಅಲ್ಪ ದುಂಬು ನಮಕ್ ಬೋಟ್ ಹಿಡಿತನ್ ವಾರ, ಇತ್ತೆ ಬ್ರಿಡ್ಜ್ ಮಲ್ದೇರು. ಸೊ ಬ್ರಿಡ್ಜ್ ಇಡ್ಬೋದು. ಕಾನ್ ಕಾನ್ ಉಂಟು. ಓಕೆ, ಗ್ರೂಪ್ ಫೋಟೋ, ಗ್ರೂಪ್ ಫೋಟೋ ಗಾನ್. ಓಕೆ, ಫೈನಲಿ ನಮ್ಮ ಮುಲ್ಪ ಬ್ರಿಡ್ಜ್ ಪೋಂದುಲ್ಲ. ಪೋಲೆ ಪೋಲೆ, ಮೆಲ್ಲ ಪೋಲೆ ಮೆಲ್ಲ.
ಈ ಒಂಜಿ ಟೂರ್ಗು ನಮ್ಮ 42 ಜನ ಟೋಟಲ್ ಮೆಂಬರ್ಸ್ ಬತ್ತಿತ್ತ. ಸೊ ಐಟ್ 11 ಜೋಕುಲು, 31 ಜನ ಮಲ್ಲಕುಲು ಬತ್ತಿತ್ತೇರು.
ದುಮ್ಮು ಪಂಡ ನೆಟ್ ಬೋಟ್ ಪೋಂತ, ಬಟ್ ಇತ್ತ ಈ ಬ್ರಿಡ್ಜ್ ಕಟ್ಟಿದೇರು. ಎಡ್ಡೆ, ಬಟ್ ಎಂಕ್ಲೆಗ್ ಬೋಟು ಪೋಪಿನನೆ ಖುಷಿ ಆತಿ. ಬೋಟು ಪೋಪಿನನೆ ಖುಷಿ ಆತಾ. ಓಕೆ, ಸುರುಕಾದ ನಮ್ಮ ಬ್ರೇಕ್ಫಾಸ್ಟ್.
ಬ್ರೇಕ್ಫಾಸ್ಟ್ ಹತ್ತಿತ್ತೆ. ಈಗ ಡ್ರೆಸ್ ಎತ್ತಿದೀವರೆ.
ಈತ್ ಬೇಗ?
ಡ್ರೆಸ್ ಫೋನ್ ಹಿಡ್ದಿಲ್ಲ ಅಂದೆ, ಡ್ರೆಸ್ ಬ್ಯಾಗ್ ಬರ.
ಬ್ಯಾಗಾ?
ಕಾಸು ಕಾಸು ಪೂರ ಎಂತ ಬರು?
ಶೋಕೊಂಡೆ ಇಷ್ಟ ಅಂಡ ಹೆಂಗಿದೆ?
ಓ, ಇಡ್ಲಿ ಇಡ್ಲಿ ಸಾಫ್ಟ್ ಉಂಟು, ತಿಂದು ಬಂತೆ.
<laughs>
ಭಾರಿ ಸೋಕದ ಇಡ್ಲಿ.
ಏ, ಇಡ್ಲಿ ಬಂಡ ಇಡ್ಲಿ, ವಡ ಬಂಡ ವಡ, ಚಟ್ನಿ ಬಾರಿ ಸೋಕಾತನು.
ಮಾತೆರ್ಲ ಸುರುಕ್ಕಾದ್ ಬ್ರೇಕ್ಫಾಸ್ಟ್ನ ಎಂಜಾಯ್ ಮಲ್ತೊಂದುಲ್ಲೆರ್. ಸೊ ನೆತ್ತ ಫುಲ್ ಡೀಟೇಲ್ ಯಾನ್ ಎಲ್ಲೆದ ಪಾರ್ಟ್ 2 ವ್ಲಾಗ್ಡ್ ಕೊರ್ಪೆ. ಸೊ ಇಡ್ಲಿ, ವಡ, ಚಟ್ನಿ, ಚಾ ಬೊಡುಂಡ ಚಾ, ಕಾಫಿ ಬೊಡುಂಡ ಕಾಫಿ ಇತ್ತಂಡು. ಸೊ ಮಸ್ತ್ ಶೋಕ್ ಇತ್ತಂಡು ಬ್ರೇಕ್ಫಾಸ್ಟ್ ಅಂತೂ. ಸೊ ನನಲ ಈ ಒಂಜಿ ಎಂಜಾಯ್ಮೆಂಟ್ ಫನ್ ವ್ಲಾಗ್ಸ್ ನಿಕ್ಲೆಗ್ ಬೋಡಿತ್ತಂಡ ಎಲ್ಲದ ಪಾರ್ಟ್ 2 ವ್ಲಾಗ್ಸ್ ತೂಲೆ, ಮಸ್ತ್ ಎಂಜಾಯ್ಮೆಂಟ್ ಉಂಡು. ಕೆಲವೊಂಜಿ ಫೋಟೋಸ್ನ ಯಾನ್ ಶೇರ್ ಮಲ್ದೆ ಮೆಮೊರಿಗೆ ಇಪ್ಪಡ್ ಪಂದ್. ಸೊ ಈ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಎಲ್ಲದ ಪಾರ್ಟ್ 2 ಮಿಸ್ ಮಲ್ಪಂದೆ ತೂಲೆ ಪನೊಂದು ಈ ವ್ಲಾಗ್ನ ಎಂಡ್ ಮಲ್ತೊಂದುಲ್ಲೆ. ಬಾಯ್.